ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲಾ ವೀಕ್ಷಕರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಶೇಂಗಾ ಉಂಡಿ ಮಾಡಾಕ ನಾ ಇಲ್ಲಿ 1.5 ಕಪ್ ಆಗುವಷ್ಟ ಶೇಂಗಾ ತಗೊಂಡೇನು, 1 ಕಪ್ ಬೆಲ್ಲ ತಗೊಂಡೇನು. ನೀವು ಬೆಲ್ಲ ಬೇಕಂದ್ರೆ ಹೆಚ್ಚ ಕಡಿಮೆ ಬಿ ಮಾಡ್ಕೋಬಹುದು, ಆದ್ರೆ 1.5 ಕಪ್ ಶೇಂಗಾಕ 1 ಕಪ್ ಬೆಲ್ಲ ಕರೆಕ್ಟ್ ಆಗಿ ಆಗ್ತೈತಿ. ಉಂಡಿ ಮಾಡ್ಕೋಕ್ ನೋಡ್ರಿ, 2 ಸಾಮಾನ್ ತಗೊಂಡ ನಾವು ಅಗ್ದಿ ಸುಲಭವಾಗಿ ಉಂಡಿ ಮಾಡ್ಕೋಬಹುದು. ಈಗ ಮೊದಲ ಶೇಂಗಾ ಕಾಳು ಹುರ್ಕೋಬೇಕ್ ನಾವ. ಇಲ್ಲಿ ಕಡಾಯಿ ಕಾಯಕ್ ಇಟ್ಟಿದ್ದೇನೆ ನಾನು. ಇದ್ರಾಗ ಈಗ ಶೇಂಗಾ ಕಾಳು ಹಾಕ್ತಾನು. ಇವತ್ನ ಸಣ್ಣ ಉರಿಯಲ್ಲಿ ಇಟ್ಟ ಹುರ್ಕೋಬೇಕು. ಶೇಂಗಾ ಕಾಳು ಚಲೋದಂಗ ಹುರಿಬೇಕಿವ. ಈ ಉಂಡಿ ಮಾಡೋದ ಬಹಳ ಸಿಂಪಲ್ ಐತಿ, ಯಾರ್ ಬೇಕಾದ್ರೂ ಬಿ ಮಾಡ್ಕೋಬಹುದು. ನಾವ ಯಾವ್ದು ಪಾಕ್ ಅದು ಮಾಡಾನಿಲ್ಲ ಇಲ್ಲಿ. ಪಾಕ್ ಮಾಡೋ ಜಂಜಟ ಎಲ್ಲ, ಪಾಕ್ ಹೆಚ್ಚಾತು ಕಡಿಮೆ ಆತು ಉಂಡಿ ಆಗ್ಲಿಲ್ಲ ಅನ್ನೋದಿಲ್ಲ. ಅಗ್ದಿ ಸುಲಭವಾಗಿ ಮತ್ತ್ ಅಗ್ದಿ ಬೇಗನೆ ಮಾಡ್ಕೋಬಹುದು ಈ ಉಂಡಿ. ನೋಡ್ರಿ, ಶೇಂಗಾ ಕಾಳ ಹುರಿದಾವು. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇವ ಆರ್ಲಿ. ಆರಿದ ಬಳಿಕ ನೀವು ಬೇಕಂದ್ರ ಸಿಪ್ಪೆ ತೆಗೆದ್ ಬಿ ಉಂಡಿ ಕಟ್ಕೋಬಹುದು, ಇಲ್ಲಂದ್ರ ಸಿಪ್ಪೆ ಧರ್ಸಿ ಬಿ ಸಣ್ಣ ಮಾಡ್ಕೋಬಹುದು. ಇವ ಆರ್ಲಿ. ಶೇಂಗಾ ಕಾಳ ಆರಿದಾವು. ಆರಿದ ಬಳಿಕ ನಾನು ಸಿಪ್ಪೆ ತೆಗೆದ್ ಇಟ್ಕೊಂಡೇನು. ಈಗ ಇವತ್ನ ಮಿಕ್ಸಿದ ಹಾಕಿ ಸಣ್ಣ ಮಾಡ್ಕೋಬೇಕು. ಶೇಂಗಾ ಕಾಳ ಮಿಕ್ಸಿ ಜಾರ್ದಾಗ ಹಾಕ್ತೇನೆ ನಾನು. ಇದ್ರಾಗ ಬೆಲ್ಲ ಬಿ ಮಿಕ್ಸ್ ಮಾಡ್ತಾನು. ನೀವು ಬಹಳಟ ಮಾಡದಿರಿ ಅಂದ್ರ ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಸಣ್ಣ ಮಾಡ್ಕೋರಿ. ನಾ ಒಂದ್ ಸ್ವಲ್ಪ ಮಾಡದೇನು, ಅದಕ್ಕಾಗಿ ಒಮ್ಮೆ ಎಲ್ಲಾ ಮಿಕ್ಸಿ ಜಾರ್ದಾಗ ಹಾಕಿದೇನು. ಈಗ ಇದನ್ನ ಸಣ್ಣ ಮಾಡ್ತೇನೆ ನಾನು. ಇದ್ ನೋಡ್ರಿ, ಇದನ್ನ ನಾನು ಸಣ್ಣ ಮಾಡ್ಕೊಂಡೇನು. ನಾ ಇದನ್ನ ಒಂದ್ ಸ್ವಲ್ಪ ತರಿ ತರಿ ಎಕ್ ಹಾಕೊಂಡೇನು. ನೀವು ಬೇಕಂದ್ರ ಪೂರಾ ಪೌಡರ್ ಆಗಿ ಬಿ ಮಾಡ್ಕೋಬಹುದು. ನಿಮ್ಗೆ ಹೆಂಗ್ ಬೇಕಂಗ ನೋಡಿ ಸಣ್ಣ ಮಾಡ್ಕೋರಿ. ಇದನ್ನ ನಾನು ಈ ತರ ತಕ್ಕೋತೇನೆ. ಈಗ ಇದನ್ನ ಒಂದ್ ಸ್ವಲ್ಪ ಹಿಂಗ ತಿಕ್ರಿ ಕೈಲೆ. ನೀವು ಬೇಕಂದ್ರೆ ಇದ್ರಾಗ ಈಗ ಇಲ್ಲಿ ಒಂದ್ ಸ್ವಲ್ಪ ತುಪ್ಪ ಹಾಕಿ ಬಿ ಮಾಡ್ಕೋಬಹುದು. ತುಪ್ಪ, ಏಲಕ್ಕಿ ಪೌಡ್ರ ಬೇಕಂದ್ರ ಹಾಕೋಬಹುದು, ಆದ್ರ ನಾ ಏನು ಹಾಕಾನಿಲ್ಲ. ಈಗ ಇವತ್ನ ಉಂಡಿ ಕಟ್ಕೊಳ್ಳೋಣ ನಾವ. ನಿಮ್ಗ ಎಷ್ಟ್ ದೊಡ್ಡ ಬೇಕು ನೋಡಿ ಮಾಡ್ಕೋರಿ. ನೋಡ್ರಿ, ತುಪ್ಪ ನೀರ ಏನು ಹಾಕಿಲ್ಲ ನಾವ, ಆದ್ರೂನು ಎಷ್ಟು ಸುಲಭವಾಗಿ ಉಂಡಿ ಮಾಡ್ಕೋಬಹುದು. ಮತ್ ಶೇಂಗಾ ಕಾಳ ಬೆಲ್ಲ ಅಂತೂ ಎಲ್ಲಾರ ಮನೇಲಿ ಇರ್ತಾವು. ಯಾವಾಗ ಬೇಕಾದ್ರೂ ಆಗ ಒಂದ್ 10-15 ನಿಮಿಷ ನಾವು ಇವತ್ನ ಮಾಡ್ಕೋಬಹುದು ಉಂಡಿ. ನೋಡ್ರಿ, ಏನ್ ಮಸ್ತ್ ಆಗಿದಾವು.
ಇದನ್ನೇನ್ ನಾವ ಪಾಕ ಅದು ಮಾಡಿಲ್ಲ, ಅಗ್ದಿ ಸುಲಭವಾಗಿ ಬಿ ಮಾಡ್ಕೋಬಹುದು. ಮತ್ತ ಇದನ್ ಮಕ್ಕಳ, ವಯಸ್ಸಾದವ್ರ ಯಾರ್ ಬೇಕಾದ್ರೂ ಬಿ ತಿನ್ಬೋದು ಉಂಡಿ. ಎಲ್ಲಾ ಉಂಡಿನೂ ಇದೇ ತರ ಮಾಡ್ಕೋತೇನೆ ನಾನು. ನೋಡ್ರಿ, ಎಲ್ಲಾ ಉಂಡಿನೂ ನಾನು ಕಟ್ಕೊಂಡೇನು. ಏನ್ ಮಸ್ತಾಗಿ ಕಾಣದವು. ಒಂದ್ ಉಂಡಿ ಒಡದ್ ತೋರಿಸ್ತೇನೆ ನೋಡ್ರಿ ನಾ ನಿಮಗ. ಏನ್ ಮಸ್ತಾಗಿ ಬಂದಾವು, ಸಾಫ್ಟ್ ಆಗಿ ಬಂದಾವು ಉಂಡಿ. ಮಾಡಾಕ ಶೇಂಗಾ ಕಾಳು ಬೇಕು. ಇಲ್ಲ ನಾ 1 ಕಪ್ ಶೇಂಗಾ ಕಾಳು ತಗೊಂಡೇನು, 1 ಕಪ್ ಆಗುವಷ್ಟ ಬೆಲ್ಲ ತಗೊಂಡೇನು. ನೀವು ಬೆಲ್ಲ ಬೇಕಂದ್ರ ಒಂದ್ ಸ್ವಲ್ಪ ಕಡಿಮೆ ಹಾಕಿ ಬಿ ಮಾಡ್ಕೋಬಹುದು. 1 ಚಮಚ ಆಗುವಷ್ಟ ಎಣ್ಣೆ ತಗೊಂಡೇನ. ನೀವು ತುಪ್ಪ ಹಾಕಿ ಮಾಡ್ಕೋಬಹುದು. ತುಪ್ಪ ಹಾಕಿ ಮಾಡ್ಕೊಂಡ್ರ ಟೇಸ್ಟ್ ಚಲೋ ಇರ್ತೈತಿ. ಈಗ ಶೇಂಗಾ ಕಾಳು ಹುರ್ಕೊಳ್ಳೋನು. ಶೇಂಗಾ ಕಾಳು ಹುರ್ಕೊಳಕ ಒಂದ್ ಕಡೆ ಕೈ ಹಾಕಿಟ್ಟಿದ್ದೇನೆ ನಾನು. ಇದ್ರಾಗ ಈಗ ಶೇಂಗಾ ಕಾಳು ಹಾಕ್ತೇನು. ಇವತ್ನ ಸಣ್ಣ ಉರಿಯಲ್ಲಿ ಇಟ್ಟ ಚಲೋದಂಗ ಹುರ್ಕೋಬೇಕು. ಶೇಂಗಾ ಕಾಳ ಕ್ರಿಸ್ಪಿ ಆಗ್ಬೇಕವ. ಈ ಉಂಡಿ ಮಾಡ್ಕೊಳಕೇನ ಭಾಳ ಟೈಮ್ ಹತ್ತುದಿಲ್ಲ ನಮಗ, ಸುಲಭವಾಗಿ ಬಿ ಮಾಡ್ಕೋಬಹುದು ಇವತ್ತಿನ ಉಂಡಿ. ಶೇಂಗಾ ಕಾಳು ಉಂಡಿ ಭಾಳ ನಮೂನಿ ಮಾಡ್ತಾರು. ಇದ್ರಾಗ ಒಣ ಕೊಬ್ಬರಿ ತುರಿ ಹಾಕಿ ಬಿ ಮಾಡ್ತಾರು, ಪುಟಾಣಿ ಹಾಕಿ ಮಾಡ್ತಾರು, ಬಿಳಿ ಎಳ್ಳು ಹಾಕಿ ಮಾಡ್ತಾರು, ಭಾಳ ತರ ಮಾಡ್ತಾರು. ನಾ ಯಾವ ತರ ಮಾಡ್ತೇನಲ್ಲ ಅದನ್ನ ಮಾಡಿ ತೋರ್ಸದನು. ಶೇಂಗಾ ಕಾಳು ಹುರಿದಾವು. ಈಗ ಇವತ್ನ ತೆಗೆದು ಇಟ್ಕೋತಾನ ಒಂದ್ ಪ್ಲೇಟ್ನ್ಯಾಗ. ಶೇಂಗಾ ಕಾಳು ನೀವು ಸಣ್ಣ ಉರಿಯಲ್ಲಿಟ್ಟ ಚಲೋದಂಗ ಹುರ್ಕೊಂಡ್ರಿ ಅಂದ್ರ ಅದ್ರ ಟೇಸ್ಟ್ ಚಲೋ ಬರ್ತೈತಿ. ಇವ ಆರ್ಲಿ, ಆರಿದ ಬಳಿಕ ಇವತ್ತನ್ ಸಿಪ್ಪೆ ತಕೋತೇನೆ ನಾನು. ಇವ್ ಶೇಂಗಾ ನೋಡ್ರಿ, ಎಲ್ಲಾ ಸಿಪ್ಪೆ ತಕೊಂಡ ಒಡದ್ ಇಟ್ಕೊಂಡೆ ನಾನು, ಬ್ಯಾಳಿ ಮಾಡಿ ಇಟ್ಕೊಂಡೇನು. ಈಗ ನಾವ ಉಂಡಿ ಕಟ್ಕೊಳ್ಳೋನು. ಉಂಡಿ ಕಟ್ಕೊಳಕ ಕಡಾಯಿ ಕಾಯಕ ಇಟ್ಟಿದ್ದೇನೆ ನಾನು. ಇದ್ರಾಗ ಈ ಬೆಲ್ಲ ತಗೊಂಡಿದ್ದಿಲ್ಲ ಅದನ್ನ ಹಾಕೋಬೇಕು. ಬೆಲ್ಲ ಸಣ್ಣಾಗಿ ಜಜ್ಜಿ ಹಾಕೋರಿ. ಈಗ ಇಲ್ಲಿ ನಾವ 1-2 ಚಮಚ ಆಗುವಷ್ಟ ನೀರ್ ಹಾಕೋಬೇಕು. ಬೆಲ್ಲದಾಗ ಏನಾರ ಕಸರ ಅದು ಏತ್ ಅನಿಸ್ತಂದ್ರ ನೀವು ಒಂದ್ ಸ್ವಲ್ಪ ನೀರ್ ಹೆಚ್ಚ ಹಾಕಿ ಅದನ್ನ ಸೋಶ್ ಮಾಡ್ಕೋಬಹುದು. ಈಗ ನಾ ತಗೊಂಡಿರೋ ಬೆಲ್ಲ ಚಲೋ ಐತಿದ, ಕ್ಲೀನ್ ಐತಿ, ಅದಕ್ಕಾಗಿ ನಾನು ಸೋಸ್ಕೊಳನಿಲ್ಲ. ನಾ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತಗೊಂಡ್ ಮಾಡದೇನು. ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ ಉಂಡಿ ಹೆಲ್ದಿಯಾಗಿ ಮಾಡ್ಕೋಬಹುದು ನಾವ. ಶೇಂಗಾ ಕಾಳು ಬಿ ಹೆಲ್ತಿಗೆ ಒಳ್ಳೆಯದ. ಈಗಿದ ಬೆಲ್ಲ ಕರಗ್ಬೇಕು. ಇದ್ ನೋಡ್ರಿ, ಇದ ಕುದಿಯಾದೈತಿ. ಈಗ ಇಲ್ಲಿ 1 ಚಮಚ ಆಗುವಷ್ಟ ಎಣ್ಣೆ ಹಾಕ್ತಾನ ಇದ್ರಾಗ.
ತುಪ್ಪ ಹಾಕಿ ಬಿ ಮಾಡ್ಕೋಬಹುದು. ಈಗ ನೋಡ್ರಿ, ಇದ್ ಆಗೇತಿ. ಈಗ ಇದ ಗಟ್ಟಿ ಪಾಕ ಆಗೇತಿ. ಒಂದ್ ಪ್ಲೇಟ್ನಾಗ ಈ ತರ ನೀರ್ ತಗೊಂಡ ಈ ಪಾಕ ಒಂದ್ ಸ್ವಲ್ಪ ಇದ್ರಾಗ ಹಾಕ್ರಿ. ಇದ ನೀರ್ ಜೋಡಿ ಕುಡ್ಕೊಲಿಲ್ಲ, ಹಿಂಗ್ ಗಟ್ಟಿ ಆಗದಿತ್ತಂದ್ರ ತಿಳ್ಕೊಬೇಕ್ ನೀವ ಪಾಕ ಆಗೈತಿ. ನೋಡ್ರಿ, ಇದ ಗಟ್ಟಿಯಾಗಿ ಉಂಡಿ ಆಗತೈತಿ. ಈಗ ನಾವ ಈ ಶೇಂಗಾ ಕಾಳು ಹಾಕಿ ಮಿಕ್ಸ್ ಮಾಡ್ಬೇಕು. ನೋಡ್ರಿ, ಎಲ್ಲಾ ಚಲೋದಂಗ ಮಿಕ್ಸ್ ಮಾಡ್ರಿ. ಪಾಕ್ ನೀವ ನೀರ ಹಾಕಿ ನೋಡ್ರಿ, ಅದು ಉಂಡಿಗತೆಕ್ ಆಗಿತ್ತಂದ್ರ ಅದ್ ಕರೆಕ್ಟ್ ಆಗಿ ಆಗೈತಿ ಅಂತ ತಿಳ್ಕೊಬೇಕು. ಇದ ಆ ರೀತಿ ಈಗ ಉಂಡಿ ಕಟ್ಟುಣ ನಾವ. ಕೈಗೆ ಒಂದ್ ಸ್ವಲ್ಪ ಎಣ್ಣಿ ಬೇಕಾ ತುಪ್ಪ ಯಾವ್ದಾದ್ರು ಒಂದ ಹಚ್ಕೋರಿ. ಒಂದ್ ಜರ ಬಿಸಿ ಇರ್ತನ ಕಟ್ರಿ ಉಂಡಿ. ನಿಮಗೆ ಎಷ್ಟ್ ದೊಡ್ಡ ಬೇಕ ಅಷ್ಟ್ ದೊಡ್ಡ ಮಾಡ್ಕೋಬಹುದು. ನೋಡ್ರಿ, ಸುಲಭವಾಗಿ ಮಾಡ್ಕೋಬಹುದು ಉಂಡಿ. ಪೂರಾ ಆರೋ ತಕ ಬಿಡಾಕ್ ಹೋಗ್ಬ್ಯಾಡ್ರಿ, ಒಂದ್ ಜರ ಬಿಸಿ ಇರ್ತನ ಕಟ್ಕೋರಿ. ಎಲ್ಲಾ ಉಂಡಿನೂ ಕಟ್ತೇನೆ ನಾನು. ಈ ಉಂಡಿ ಕಟ್ಕೋಬೇಕಾದ್ರ ನಿಮಗ ಪೂರಾ ಆರಿತಂದ್ರ ಅದ ಗಟ್ಟಿ ಆಗ್ತೈತಿ. ಆ ಗಟ್ಟಿ ಆತಂದ್ರ ನೀವ್ ಒಂದ್ ಸ್ವಲ್ಪ ಮತ್ತ ಅದನ್ನ ಬಿಸಿ ಮಾಡಿ ಉಂಡಿ ಕಟ್ಕೋಬಹುದು. ಇಲ್ಲಿ ನೋಡ್ರಿ, ನಾನು ಎಲ್ಲಾ ಉಂಡಿನೂ ಕಟ್ಕೊಂಡೆನು. ಇಲ್ಲೇ ಒಂದ್ ಕಡಾಯಿ ಕಾಯಕ್ ಇಟ್ಟಿದ್ದೇನೆ ನಾನು. ಇದ್ರಾಗ ಈಗ ರವೆ ಹಾಕ್ತಾನು. ನಾ ಇಲ್ಲಿ ಚಿರೋಟಿ ರವೆ ಯೂಸ್ ಮಾಡದೇನು. ನಾನು 2 ಕಪ್ ಆಗುವಷ್ಟ ರವೆ ತಗೊಂಡೇನು. ಇದನ್ನ ಚಿರೋಟಿ ರವೆ ತಗೊಂಡ ಮಾಡ್ಕೊಂಡ್ರ ಉಂಡಿ ಚಲೋ ಆಗ್ತಾವು. ಇದನ್ನ ಹುರ್ಕೋಬೇಕು ನಾವ. ಇದ್ರಾಗ ತುಪ್ಪ ಅದು ಏನು ಹಾಕಿಲ್ಲ ನಾನ. ಉರಿ ಸಣ್ಣ ಇಟ್ಕೊಂಡ ಹುರ್ಕೋಬೇಕು. ಈ ತರ ಒಮ್ಮೆ ಉಂಡಿ ಮಾಡಿ ನೋಡ್ರಿ, ಡಿಫ್ರೆಂಟ್ ಆಗೈತಿದ, ಟೇಸ್ಟು ಭಾಳ ಚಲೋ ಇರ್ತೈತಿ. ಈಗ ಇದನ್ನ ಹುರಿಯಾಕತ್ತ 4ರಿಂದ 5 ನಿಮಿಷ ಆತು. ಈಗ ಇಲ್ಲಿ ನಾವ ಹಾಲಿನ ಕೆನಿ ಮಿಕ್ಸ್ ಮಾಡ್ಬೇಕು. ಹಾಲಿನ ಕೆನಿನ ಈಗ ಮನ್ಯಾಗ ನಾವ್ ಹಾಲ್ ಕಾಶ್ ಇಟ್ಟಿರ್ತೇವಲ್ಲ ಫ್ರಿಜ್ನ್ಯಾಗ, ಅದನ್ನ ತಕ್ಕೊಂಡ್ ಮಾಡ್ಬೋದು. ಇದನ್ನೇನ್ ಮಾರ್ಕೆಟ್ದಿಂದ ತಗೊಂಡ್ ಬಂದ್ ಮಾಡ್ಕೋಬೇಕಂತಿಲ್ಲ. ಇಲ್ಲಿ ನಾ ಒಂದ್ 4 ಚಮಚ ಆಗುವಷ್ಟ ಹಾಲಿನ ಕೆನಿ ಯೂಸ್ ಮಾಡದೇನು. 1 ಕಪ್ ರವಾ ತಗೋದಿರ ನೀವ 2 ಚಮಚೆ ಹಾಕೋರ್ ಸಾಕಷ್ಟ. ಇದನ್ನೆಲ್ಲ ಚಲೋದಂಗ್ ಮಿಕ್ಸ್ ಮಾಡ್ಕೋತ ಹುರ್ಕೋಬೇಕು. ಹಾಲಿನ ಕೆನಿ ಹಾಕಿ ಮಾಡ್ಕೋದ್ರಿಂದ ಉಂಡಿ ಭಾಳ ರುಚಿಯಾಗಿ ಆಗ್ತಾವು. ಒಂದ್ ಮಾಡಿ ನೋಡ್ರಿ ನೀವು ಬಿ.
ಸಾಫ್ಟ್ ಆಗಿ ಮತ್ತ್ ಹಾಲಿನ ಕೆನೆ ಹಾಕಿರ್ತೇವಲ್ಲ ನಾವ್, ಅದ ಖೋವಾ ಟೇಸ್ಟ್ ಬರ್ತೈತಿ. ಇದ್ ನಾವ ಹುರಿದಂಗ ಹುರಿದಂಗ ರವಾ ಎಲ್ಲ ಮತ್ತ ಒಣಾದ್ ಒಣಾದ ಆಗ್ತೈತಿ. ಪೂರಾ ಉಂಡಿದ್ ಚಾಲುದಿಂದ ಮುಗಿತಕ ಉರಿ ಸಣ್ಣ ಇಟ್ಟ ಮಾಡ್ಕೋಬೇಕ್ ನಾವ. ಹಾಲಿನ ಕೆನೆ ಹಾಕಿದ ಬಳಕ ಮತ್ತ್ 2ರಿಂದ 3 ನಿಮಿಷ ಹುರಿದನ್ನ ಸಣ್ಣ ಉರಿಯಲ್ಲಿ ನೋಡ್ಬೋದ್ ನೀವ. ಮತ್ತಿದ ರವಾ ರವಾಗತೈತಿ ಆಗೈತಿ. ಇಲ್ಲಿ ಮತ್ತೊಂದ್ 3 ಚಮಚ ಆಗೋಷ್ಟ ಹಾಲ್ ಮಿಕ್ಸ್ ಮಾಡ್ತಾನ ನಾನ. ಕೆನೆ ಬಿ ಹಾಕೋಬಹುದು, ಹಾಲ್ ಬಿ ಹಾಕೋಬಹುದು. ಒಮ್ಮೆ ಭಾಳಟ ಹಾಲ್ ಹಾಕೊಳಕ್ ಹೋಗ್ಬ್ಯಾಡ್ರಿ. ಒಮ್ಮೆ ಭಾಳಟ ಹಾಕೊಂಡ್ರಿ ಅಂದ್ರ ಅದ್ ಗಟ್ಟಿ ಆಗ್ತೈತಿ. ಆ ತರ ಆಗ್ಬಾರ್ದದ. ಹಿಂಗ ಉದುರು ಉದುರ ಇರ್ಬೇಕು. ಈಗ ಮತ್ ಹುರಿಯಾನ ಅದ ಪೂರಾ ಮತ್ ರವಾ ರವಾ ಆಗ್ತೈತಿ. ಹಾಲಿನ ಕೆನಿ 1ರಿಂದ 2 ದಿನದ ಇದ್ದದ ತಗೊಂಡ್ ಮಾಡ್ಕೋರಿ. ಭಾಳ ಹಳೇದ್ ಇದ್ದದ್ ಕೆನಿ ಹಾಕಿ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಫ್ರೆಶ್ ತಗೊಂಡ್ ಮಾಡ್ರಿ. ಇಲ್ಲಿ ಮತ್ತೊಂದ್ 2 ನಿಮಿಷ ಆಗುವಷ್ಟು ಹುರ್ಕೋಬೇಕು. ಈಗ ಇಲ್ಲಿ ನಾನು ಮತ್ತೊಂದ್ 2 ಚಮಚ ಆಗುವಷ್ಟ ಹಾಲ್ ಹಾಕ್ತಾನು. ಇದ್ ನೋಡ್ರಿ, ಇದ ಚಲೋದಂಗ ಹುರದೈತಿ. ಈಗ ಇಲ್ಲಿ ನಾವ್ ಲಾಸ್ಟ್ಗ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡೋದನ್ನ ನೀವು ಬ್ಯಾಡ ಅಂದ್ರ ಬಿಡ್ಬೋದು. ನಾ ಇಲ್ಲಿ ಒಂದ್ ಸ್ವಲ್ಪ ಕಾಜು, ಕಿಶ್ಮಿಶಿ ಮತ್ ಗೋಡಂಬಿನ ಹುರಿದ್ ಇಟ್ಕೊಂಡೇನು. ಇವತ್ನೀಗ ಮಿಕ್ಸ್ ಮಾಡ್ತಾನು. ಇವತ್ತು ನೀವು ಬೇಕಂದ್ರ ಹಾಕೋಬಹುದು, ಬೇಡ ಅಂದ್ರ ಸ್ಕಿಪ್ ಬಿ ಮಾಡ್ಬೋದು. ಡ್ರೈ ಫ್ರೂಟ್ಸ್ ಹಾಕಿದ ಬಳಕ ನೀವು 1ರಿಂದ 2 ನಿಮಿಷ ಹುರ್ಕೋಬೇಕು ಇವತ್ನ. ಇದೀಗ ಆಗೇತಿ. ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಗ್ಯಾಸ್ ಬಂದ್ ಮಾಡಿ ಏಕದಮ್ಮ ಬಿಡಾಕ್ ಹೋಗ್ಬ್ಯಾಡ್ರಿ, ತೆಳಗ ಹೊತ್ತೈತದ. ಇದನ್ ಪೂರಾ ಎಲ್ಲ ಹುರ್ಕೊಳಾಕ ನಮಗ ಒಂದ್ 15 ನಿಮಿಷ ಟೈಮ್ ಹಿಡಿತು. ನೀವು ಒಟ್ಟ ಒಂದ್ ಸ್ವಲ್ಪ ಮಾಡ್ಕೊಳದಿರಿ ಅಂದ್ರ ಲಘುನು ಆಗ್ತೈತಿ. ಈಗ ಇದನ್ನ ನಾನು ಈ ಬುಟ್ಟ್ಯಾಗ ತಕ್ಕೊಂಡ್ಯಾನು, ಲಘು ಆರ್ತೈತಿ. ಇದು ಒಂದ್ ಸ್ವಲ್ಪ ಆರಿದ ಬಳಕ ಸಕ್ರಿ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಇದ ಒಂದ್ ಸ್ವಲ್ಪ ಆರೈತಿ. ಈಗ ನಾವು ಸಕ್ರಿ ಮಿಕ್ಸ್ ಮಾಡ್ಕೋಬೇಕು. ಪೂರಾ ಆರು ತಕ ಬಿ ಬಿಡ್ಬ್ಯಾಡ್ರಿ, ಒಂದ್ ಸ್ವಲ್ಪ ಬೆಚ್ಚಗಿರ್ಬೇಕದ. ನಾ 2 ಕಪ್ ರವಾಕ 2 ಕಪ್ ಸಕ್ರಿ ಮಿಕ್ಸ್ ಮಾಡ್ಕೊಳದೇನು. ಸ್ವೀಟ್ ಕಡಿಮೆ ಬೇಕಂದ್ರ ಒಂದ್ ಸ್ವಲ್ಪ ಕಡಿಮೆ ಬಿ ಹಾಕಿ ಮಾಡ್ಕೋಬಹುದು. ನಾ ಸಕ್ರಿ ಸಣ್ಣ ಮಾಡೋತ್ನಾಗ ಅದ್ರಾಗ ಏಲಕ್ಕಿ ಬಿ ಕೂಡ್ಸಿದೆನು, ಎರಡು ಕೂಡ್ಸಿ ಸಣ್ಣ ಮಾಡ್ಕೊಂಡೆನು. ಇದನ್ನ ಕೈಲೇನ ಚಲೋದಂಗ ಮಿಕ್ಸ್ ಮಾಡ್ರಿ. ಈಗಿದ ಸಕ್ಕರೆ ರವಾ ಎಲ್ಲ ಮಿಕ್ಸ್ ಆಗೈತಿ. ಈಗ ಇಲ್ಲಿ ಒಂದ್ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಉಂಡಿ ಕಟ್ಟಕ್ಕೆ ಎಟ್ಬೇಕು ನೋಡಿ, ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ರಿ.
ಹಾಲು ನೀವು ಸುಡೋ ಬಿ ಹಾಕೋಬಾರ್ದು ಮತ್ತು ಫ್ರಿಜ್ದಾಗಿನು ಗಾರಿದ ಹಾಲು ಬಿ ಹಾಕೋಬಾರ್ದು. ರೂಮ್ ಟೆಂಪ್ರೇಚರ್ ಹಾಲು ಮಿಕ್ಸ್ ಮಾಡ್ಕೋರಿ. ಇಲ್ಲಿ ನಂಗೆ 2ರಿಂದ 3 ಚಮಚೆ ಹಾಲು ಹತ್ತಿದು. ಈಗಿದ ಉಂಡಿ ಕಟ್ಟಾಕ ಕರೆಕ್ಟ್ ಆಗೈತಿ. ಈಗ ನಾವು ಉಂಡಿ ಕಟ್ಕೊಳ್ಳೋನು. ನಿಮಗ ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ನೋಡಿ ಕಟ್ಕೋಬಹುದು. ನೋಡ್ರಿ ಏನ್ ಮಸ್ತಾಗಿ ಬರದಾವು ನೋಡ್ಬೋದು ನೀವು. ನೋಡ್ರಿ ಎಲ್ಲಾ ಉಂಡಿನ ಕಟ್ಕೊಂಡೆ ನಾನ, ಏನ್ ಮಸ್ತಾಗಿ ಬಂದಾವು. ಒಂದ್ ಉಂಡಿ ಒಡದ್ ತೋರಿಸ್ತೇನೆ ನೋಡ್ರಿ ನಾನ್ ನಿಮಗ, ಎಷ್ಟು ಸಾಫ್ಟ್ ಆಗಿ ಬಂದಾವು. ಉಂಡಿ ಮಾಡಕ್ ಚಿನ್ಮರಿನ ನೋಡ್ರಿ ಈ ತರ ಕುರ್ಕುರ್ ಇರ್ಬೇಕು ಇವು. ಈ ತರ ಇದ್ದುದು ತಗೊಂಡ್ ಮಾಡ್ಕೊಂಡ್ರಿ ಅಂದ್ರ ಉಂಡಿ ಅಗ್ದಿ ಮಸ್ತಾಗಿ ಬರ್ತಾವು. ತಂದ್ ಇಟ್ಟಿದ್ದು ಮೆತ್ತಗದು ಆಗಿದ್ದು ಅಂದ್ರ ಆ ಟೈಮ್ನ್ಯಾಗ ನೀವ ಒಂದ್ ಸ್ವಲ್ಪ ಹುರ್ಕೋಬೋದ್ರಿ ಇವತ್ತಿನ ಚಿನ್ಮರಿ. ಒಂದ್ 2ರಿಂದ 3 ನಿಮಿಷ ಹುರಿರಿ, ಆಗವ ಕುರ್ಕುರ್ ಆಗ್ತಾವು. ಈಗ ನಾ ಇಲ್ಲಿ ಚಿನ್ಮರಿನ ಈ ವಾಟ್ಕಾಲೆ ಮಾಪ್ ಮಾಡಿ ತಗೊಳದೇನು, ಯಾಕಂದ್ರ ಬೆಲ್ಲ ಬಿ ನಾವ ಅದ ಮಾಪ್ಲೆ ತಗೋಬೇಕಾಗ್ತತಿ. ನಾವ್ ಇತ್ತಲ್ಲೇ ಈ ವಾಟ್ಕಲೆ 4 ವಾಟ್ಕ ಚಿನ್ಮರಿ ತಗೊಂಡಿದ್ದು ಅಂದ್ರ ಒಂದ್ ವಾಟ್ಕ ಬೆಲ್ಲ ಬೇಕ್ ನಮಗ. ಇದ್ ನೋಡ್ರಿ 4 ವಾಟ್ಕ ಚಿನ್ಮರಿ ತಗೊಂಡೆ ನಾನ. ಇದ್ ನೋಡ್ರಿ ಅದೇ ಸೇಮ್ ವಾಟ್ಕಲ್ಲೇ ಒಂದ್ ವಾಟ್ಕ ಬೆಲ್ಲ ಜಜ್ಜಿ ಇಟ್ಕೊಂಡೆ ನಾನ. ಈಗ ಪಾಕ್ ಮಾಡ್ಕೊಳ್ಳೋನು. ಪಾಕ್ ಮಾಡ್ಕೊಳಕ ನಾ ಇಲ್ಲಿ ಒಂದ್ ಕಡೆ ಕಾಯಕ್ ಇಟ್ಟಿದ್ದೇನು. ಇಲ್ಲ ಒಂದ್ ಚಮಚ ತುಪ್ಪ ಹಾಕೊಳ್ಳೋದನು. ನೀವು ಬೇಕಂದ್ರೆ ಎಣ್ಣೆ ಬಿ ಹಾಕೋಬಹುದು, ನೀರ್ ಬಿ ಹಾಕಿ ಮಾಡ್ಕೋಬಹುದು. ಆದ್ರೆ ನೀರ್ ಹಾಕಿ ಮಾಡ್ಕೊಂಡ್ರ ಉಂಡಿ ಒಂದ್ ಸ್ವಲ್ಪ ದಿನ ಆದ ಬಳಿಕ ಸಾಫ್ಟ್ ಆಗ್ತಾವು. ಎಣ್ಣೆ ಮತ್ ಬೆಲ್ಲ ಹಾಕಿ ಮಾಡೋದ್ರಿಂದ ನೀವು ಉಂಡಿ 1ರಿಂದ 2 ತಿಂಗಳು ಬಿ ಇಟ್ರ ಅವು ಕುರ್ಕುರಿನ ಇರ್ತಾವು. ಈಗ ತುಪ್ಪ ಹಾಕೊಂಡಿವಲ್ಲ, ಇದ್ರಾಗ ಬೆಲ್ಲ ಹಾಕ್ತೇನೆ ನಾನು. ಬೆಲ್ಲನ ಸಣ್ಣಾಗಿ ಜಜ್ಜಿ ತಗೋರಿ, ಜಲ್ದಿ ಆಗ್ತೈತಿ ಪಾಕ. ಗಟ್ಟಿ ಇತ್ತಂದ್ರ ಅದ್ ಕರಗಾಕ ಒಂದ್ ಸ್ವಲ್ಪ ಟೈಮ್ ತಗೋತೈತಿ. ಈ ಉಂಡಿ ಒಂದ್ 10 ನಿಮಿಷ ಟೈಮ್ದಾಗ ಬಿ ನೀವು ಮಾಡ್ಕೋಬಹುದು. ಮತ್ತ ಅಗ್ದಿ ಕಡಿಮೆ ಸಾಮಾನ್ ಬೇಕ್ ಇದನ್ ಮಾಡ್ಕೊಳಕ. ನಾ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತಗೊಂಡ್ ಮಾಡದೇನು, ಅದಕ್ಕಾಗಿ ಕಲರ್ ಒಂದ್ ಸ್ವಲ್ಪ ಕಪ್ ಬರ್ತೈತಿ.
ಬೆಲ್ಲದಾಗ ಏನ್ರ ಕಸರ ಅದು ಏತ್ ಅಂತ ಅನಿಸ್ತಂದ್ರ ಆಗ ನೀವ ಒಂದ್ ಸ್ವಲ್ಪ ನೀರ್ ಹಾಕಿ ಪಾಕ್ ಮಾಡ್ಕೊಂಡ್ ಅದನ್ನ ಸೋಸ್ಕೊಂಡ ಮಾಡ್ಕೋಬೇಕು. ನಾ ತಗೊಂಡಿರೋ ಬೆಲ್ಲ ಇದ ಕ್ಲೀನ್ ಐತಿ. ಪಾಕ ನಮ್ಗ ಇದ ಗಟ್ಟಿ ಪಾಕ ಬೇಕು. ಇದ್ ನೋಡ್ರಿ, ಹಿಂಗೆ ಬಿಸಿರ ಈ ತರ ಆಗ್ಬೇಕಿದ. ಒಂದೇಳೆ ಪಾಕ ಅಂತ ಹೇಳ್ತೇವಲ್ಲ ನಾವು, ಆ ತರ ಆಗ್ಬೇಕು. ಇಲ್ಲ ಇದ್ ನೋಡೋದ್ ನಮಗ್ ಗೊತ್ತಾಗೋದಿಲ್ಲ ಅಂದ್ರ ನೀವ ಒಂದ್ ಪ್ಲೇಟ್ ನಲ್ಲಿ ನೀರ್ ಹಾಕಿ ನೋಡ್ಕೋಬಹುದು. ಇದ್ ನೋಡಿ, ಒಂದ್ ಪ್ಲೇಟ್ನ್ಯಾಗ ಈ ತರ ನೀರ್ ತಗೋರಿ. ನೀರ್ ತಗೊಂಡ ಇದ್ ಪಾಕ್ ಮಾಡಿರ್ತೇವಲ್ಲ, ಇದನ್ನೊಂದ್ ಸ್ವಲ್ಪ ನೀರ್ನ್ಯಾಗ ಹಾಕಿದ್ರ ಇದ್ ನೀರ್ ಜೊತೆ ಕೂಡ್ಕೋಬಾರ್ದು. ಇದ್ ನೋಡ್ರಿ, ಇದ್ ಈ ತರ ನೀವ ಮಾಡಿದ್ರೆ ಇದ ಉಂಡೆ ಟೈಪ್ ಆಗ್ಬೇಕು. ಈ ತರ ಆತಂದ್ರೆ ಇದ ಪಾಕ ಆಗೈತಿ ಅಂತ ತಿಳ್ಕೊಬೇಕು. ಈಗ ಚಿನ್ಮರಿ ಹಾಕಿ ತಿರ್ವ್ಯಾಡ್ಕೋಬೇಕು ನಾವ. ಗ್ಯಾಸ್ ಸಣ್ಣ ಇಟ್ಕೋರಿ. ಇದನ್ನ ಚಲೋದಂಗ ತಿರ್ವ್ಯಾಡ್ಕೋಬೇಕು. ಎಲ್ಲಾ ಕಡೆ ಬೆಲ್ಲದ ಪಾಕದಾಗ ಚಿನ್ಮರಿಗೆ ಹತ್ತಬೇಕದ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ಗ್ಯಾಸ್ ಬಂದ್ ಮಾಡಿ ಚಲೋದಂಗ ಮಿಕ್ಸ್ ಮಾಡ್ರಿ. ನೋಡ್ಬೋದ್ ನೀವ, ಎಲ್ಲಾ ಕಡೆ ಚಲೋದಂಗ ಮಿಕ್ಸ್ ಆಗೈತಿದ. ಚುನ್ಮರಿ ಹಾಕಿದ ಬಳಿಕ ನೀವು ಬಾಳ ಹೊತ್ ಗ್ಯಾಸ್ ಮ್ಯಾಗ ಇಟ್ಕೋಬಾರ್ದು ಇದನ್ನ. ಇದ ಮಿಕ್ಸ್ ಆಗೈತಿ. ಉಂಡಿ ಕಟ್ಟೋಣ ನಾವೀಗ. ಇದನ್ನ ನಾವ ಈಗ ಉಂಡಿ ಕಟ್ಕೊಳ್ಳೋನು. ಉಂಡಿ ಕಟ್ಕೊಳಕ ಇದು ಸುಡ್ತಿರ್ತೈತಿ. ಒಂದ್ ಸ್ವಲ್ಪ ನಾ ಇಲ್ಲಿ ತುಪ್ಪ ಹಚ್ಕೊಳ್ಳೋದೇನ್ ಕೈಗೆ. ನೀರ್ ಹಚ್ಚಿ ಬಿ ಕಟ್ಕೋಬಹುದು ನೀವ. ಇದನ್ನ ನೀವು ಬಿಸಿ ಇದ್ದಾಗ ಕಟ್ಕೋಬೇಕು ಉಂಡಿ. ನಿಮ್ಗೆ ಎಷ್ಟ್ ದೊಡ್ಡ ಬೇಕು ನೋಡಿ ಮಾಡ್ಕೋಬಹುದು. ನೋಡ್ರಿ, ಏನು ತ್ರಾಸ್ ಇಲ್ದ ಆರಾಮಾಗಿ ಮಾಡ್ಕೋಬಹುದು ನಾವು ಉಂಡಿ. ಒಂದ್ ಸ್ವಲ್ಪ ಕೈಗೆ ಹತ್ತುದಿಲ್ಲ, ಏನು ಇಲ್ಲ, ಅಗ್ದಿ ಮಸ್ತಾಗಿ ಬರದವು. ಅಗ್ದಿ ಆರಾಮಾಗಿ ಕಟ್ಕೋಬಹುದು ನಾವ್ ಇವನ್ನ. ಮತ್ತ ಕಟ್ಟಿ ಒಂದ್ ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡ್ವಿ ಅಂದ್ರ ಭಾಳ ದಿನ ತನ ಚಲೋ ಇರ್ತಾವ, ಉಂಡಿ ಕೆಡ್ತಾವಂತಿಲ್ಲ. ಚಿನ್ಮರಿ ಉಂಡಿ ಮಕ್ಕಳಂತೂ ಬಹಳ ಇಷ್ಟ ಪಡ್ತಾರ, ಯಾಕಂದ್ರ ಕುರ್ಕುರಿ ತಿನ್ನಾಕ ಅಗ್ದಿ ಮಸ್ತಾಗಿರ್ತಾವು. ಮಕ್ಳಿಗ್ ಮಾಡಿಕೊಟ್ರ ಇಷ್ಟಪಟ್ಟು ತಿಂತಾರ ಇವನ್ನ. ಎಲ್ಲಾ ಉಂಡಿನೂ ಇದೇ ತರ ಮಾಡ್ಕೋತೇನೆ ನಾನ. ಈ ಉಂಡಿನ ನೀವು ಬಿಸಿ ಇದ್ದಾಗ ಕಟ್ಕೋಬೇಕು. ಆರಿತದು ಅಂದ್ರ ಅದ ಗಟ್ಟಿ ಆಗಾಕ್ ಹಿಡಿತೈತಿ ಬೆಲ್ಲ ಮತ್ತ. ಆಗ ನೀವು ಮತ್ತೊಂದ್ ಸ್ವಲ್ಪ ಇದನ್ನ ಗ್ಯಾಸ್ ಮ್ಯಾಗ ಇಟ್ಟ ಬೆಚ್ಚಗ್ ಮಾಡ್ಕೋಬೇಕ್ರಿ. ಬೆಚ್ಚಗ್ ಮಾಡ್ಕೊಂಡ್ರಿ ಅಂದ್ರ ಅದ ಕರಗ್ತೈತಿ ಬೆಲ್ಲ. ಆಗ ಮತ್ತ ಕಟ್ಕೋಬಹುದು ನೀವು ಉಂಡಿ. ಒಂದ್ ಸ್ವಲ್ಪ ಮಾಡ್ಕೋದಿರಿ ಅಂದ್ರಂತೂ ಆಗ ಆಗ್ತೈತಿ. ಬಾಳಟ್ಟ ಮಾಡ್ಕೋದಿರಿ ಅಂದ್ರ ಆ ತರ ಮಾಡ್ಕೋಬಹುದು ನೀವು. ಆರ್ತೈತಿ ಅದ. ಆರಿದಾಗ ಅದನ್ನ ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಂಡ್ರಿ ಅಂದ್ರ ಮತ್ತ ಉಂಡಿ ಚಲೋ ಆಗಿ ಬರ್ತಾವು.
ನೋಡ್ರಿ, ಎಲ್ಲಾ ಉಂಡಿನೂ ಮಾಡಿ ಇಟ್ಕೊಂಡೆ ನಾನು. ಏನ್ ಮಸ್ತಾಗಿ ಬಂದಾವು. ಮತ್ ಒಂದ್ 10 ನಿಮಿಷ ಒಳಗನ ಮಾಡ್ಕೊಂಡೆ ಇಷ್ಟು ಉಂಡಿ. ನೀವು ಮಾಡಿ ನೋಡ್ರಿ, ಚಲೋ ಹಂಗ್ ಬರ್ತಾವು. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.